ಈ ವಾರ ಆರು ಜನ ನಾಮಿನೇಟ್ ಆಗಿದ್ದಾರೆ. ಸಿರಿ ಮ್ಯಾಮ್ ಅವರು, ಮೈಕಲ್ ಅವರು, ವಿನಯ್ ಅವರು, ಸಂಗೀತ ಅವರು, ಪ್ರತಾಪ್ ಅವರು ಮತ್ತು ಪವಿ ಅವರು. ಆರು ಜನದಲ್ಲಿ ಈ ವಾರ ಶನಿವಾರದ ಸಂಚಿಕೆಯಲ್ಲಿ ಫಸ್ಟ್ ಸೇವ್ ಆಗ್ತಿರೋರು ವಿನಯ್ ಅವರು ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಫಸ್ಟು ವಿನಯ್ ಅವರು ಸೇವ್ ಆದರು. ಅದು ಸಿಕ್ಕಾಪಟ್ಟೆ ವೋಟ್ಸ್ ಬಂದಿರಬೇಕು ಅವ್ರಿಗೆ. ವಿನಯ್ ಅವರಿಗೆ ಸಖತ್ ಸಪೋರ್ಟ್ ಸಿಗ್ತಾಯಿದೆ ಗುರು, ಅವರು ಸೇವ್ ಆದ್ರಂತ ಹೇಳ್ಬೋದು. ಆಮೇಲೆ ಶನಿವಾರ ಸಂಚಿಕೆಯಲ್ಲಿ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಕ್ತು ಅಂದರೆ 100% ನೀವು ಆಲ್ರೆಡಿ ಗೆಸ್ ಮಾಡಿದ್ದೀರಾ, ಅವರೇ ನಮ್ಮ ತುಕಾಲಿ ಸಂತೋಷ್ ಅವರು ಗುರು. ನೆಕ್ಸ್ಟ್ ಲೆವೆಲ್ ಎಂಟರ್ಟೈನ್ಮೆಂಟು ತುಕಾಲಿ ಸಂತೋಷ್ ಅವರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ವಿನಯ್ ಅವರು ಒಂದು ಮತ್ತೆ ಅವರು ಸೇವ್ ಆದಮೇಲೆ ತುಂಬ ಒಂಥರ ಖುಷಿಯಾಗ್ಬಿಟ್ರು. ಅವ್ರಿಗೆ ಇವಾಗ ಕನ್ಫರ್ಮ್ ಆಯಿತು, ಓಕೆ ಜನಗಳು ನನಗೆ ಇವಾಗ ಸಪೋರ್ಟ್ ಮಾಡ್ತಾಯಿದ್ದಾರೆ. ಸ್ಟಾರ್ಟಿಂಗಲ್ಲಿ ಸಿಕ್ಕಾಪಟ್ಟೆ ಟ್ರೋಲು ಹೇಟ್ ಮಾಡ್ತಾಯಿದ್ರು, ಬಟ್ ವಿನಯ್ ಅವ್ರನ್ನ ಇವಾಗ ಸಖತ್ ಇಷ್ಟಪಡ್ತಾಯಿದ್ರು ಜನಗಳು. ಫಸ್ಟ್ ಸೇವ್ ಆಗಿಬಿಟ್ರು ವಿನಯ್ ಅವರು. ಇನ್ನೇನು ನಾಳೆ ಸಂಚಿಕೆಯೆಲ್ಲ ಗೊತ್ತಾಗುತ್ತೆ ಎಲ್ಲ. ಉತ್ತಮ ಬಂದುಬಿಟ್ಟು ತುಕಾಲಿ ಸಂತೋಷ್.